ಹೇಳಿ, ಏನ್ ಸಮಸ್ಯೆ?
ಆ ಹೆಲ್ತ್ ಹೇಗಿದೆ ಅಂತ. ಕಾಫ್ ಇರುತ್ತೆ.
ಹೆಲ್ತ್ ಹೇಗಿದೆ ಅಂತ?
ಹಾ, ಕಾಫ್ ಇದೆ ಯಾವಾಗಲೂ.
ಹ್ಮ್
ಏನೇ ಇದು ತಗೊಂಡ್ರು ಹೋಗಲ್ಲ.
ಹಾ
ಸ್ವಲ್ಪ ದಿನ ಕೋಲ್ಡ್ ಬೇಗ ಅಟ್ಯಾಕ್ ಆಗಲ್ಲ, ಅಟ್ಯಾಕ್ ಆದ್ರೆ ತುಂಬಾ ಲಾಂಗ್ ಆಗಿರುತ್ತೆ, ಆಮೇಲೆ ಲೇಟ್ ಆಗಿ ಹೋಗುತ್ತೆ.
ಹಾ ಹ್ಮ್ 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 ಮದನ್ ಅವರೇ, ನಿಮ್ಮ ವಯಸ್ಸೆಷ್ಟು?
ನಂದು ಫಾರ್ಟಿ ತ್ರೀ.
ಹ್ಮ್ ಈ ರೀತಿ ಯಾವಾಗಿಂದ ಆಗ್ತಿದೆ?
ಇದೊಂದು ಫೋರ್ ಫೈವ್ ಮಂತ್ಸ್ ಇಂದ.
ಹ್ಮ್ ಯಾಕೆ ಗೊತ್ತಾ?
ಹಾ, ಐನೂರ.
ಯಾಕೆ ಅಂದ್ರೆ ನಿಮ್ಮ ಮೇಲೆ ಒಂದು ಪ್ರಯೋಗ ನಡೆದಿದೆ. ಅಂದ್ರೆ ನಿಮ್ಮ ಹೊಟ್ಟೆಗೆ ಒಂದಷ್ಟು ವಿಷಕಾರಿ ಒಂದು ಹೊಟ್ಟೆಗೆ ಹಾಕಿದ್ದಾರೆ ಅಂತೀವಲ್ವಾ, ಆ ರೀತಿ ವಸ್ತುಗಳು ಬಿದ್ದಿದ್ದಾವೆ.
ಓಕೆ ಓಕೆ ಹಾ
ನಿಮಗೆ ಸಾಯಂಕಾಲದ ಟೈಮಲ್ಲಿ ಅಥವಾ ಒಂದೊಂದು ಟೈಮು ಒಂದು ವಾರ ಕಂಟಿನ್ಯೂ ಯಾವುದೋ ಒಂದ್ ಟೈಮ್ ಮಾತ್ರ ಜ್ವರ ಬಂದು ಹೋಗೋದು ಇಂಥದ್ದು ಕೂಡ ಆಗತ್ತಾ?
ಓಕೆ. ಆ ಥರ ಯಾವುದು ಆಗಿಲ್ಲ ಡಾಕ್ಟರ್ ಐನೂರೇ.
ಹಾ, ಇಲ್ಲಿ ಆ ಒಂದು ಈ ರೀತಿ ಕಾಫ್ ಇದೆಲ್ಲ ಸ್ಟಾರ್ಟ್ ಆದಾಗಿಂದ ನಿಮಗೆ ಸ್ವಲ್ಪ ಸೋಂಬೇರಿತನ ಅಥವಾ ಸುಸ್ತು ಅಥವಾ ಒಂದು ಏನಂತಾರೆ ಯಾವುದು ಕೆಲಸ ಮಾಡಕ್ ಇಂಟ್ರೆಸ್ಟ್ ಇಲ್ಲದೆ ಇರುವಂಥದ್ದು, ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ ಇಲ್ಲದೆ ಇರುವಂಥದ್ದು, ಲೇಜಿನೆಸ್ ಆಗಿದೆ.
ಹಾಂ ಹಾಂ, ಲೇಜಿನೆಸ್ ಆಗಿದೆ. ಲೇ
ಅದನ್ನೇ ಅದನ್ನೇ ಹಾ ಲೇಜಿನೆಸ್ ಅಂದ್ರೆ ಸೋಂಬೇರಿತನ ಇರಬೇಕು, ಕರೆಕ್ಟು ಆಯ್ತಾ? ಇದೆಲ್ಲ ಆ ಹೊಟ್ಟೆಗೆ ಬಿದ್ದಿರೋದ್ರಿಂದ ನೀವು ಹೊಟ್ಟೆ ಕ್ಲೀನ್ ಮಾಡಿಸ್ಕೊಳ್ಳಿ, ಅಂದ್ರೆ ಅದು ಹೊಟ್ಟೆಗೆ ಹಾಕಿರೋದು ತೆಗೆಸ್ಕೊಳ್ಳಿ, ಒಳ್ಳೇದಾಗತ್ತೆ.
ಹಾಂ.